ಧನಿಯಾ ಪುಡಿ, ಗರಂ ಮಸಾಲ, ಸಾಜೀರ, ಮೆಣಸು, ಲವಂಗ, ಏಲಕ್ಕಿ, ಚಕ್ಕೆ, ಪಲಾವ್ ಎಲೆ ಇದನ್ನೆಲ್ಲ ತೊಗೊಂಡು ಏನು ಮಾಡ್ತಾ ಇದ್ದಾಳೆ ಸಂಗೀತ ಇವತ್ತು ಅಂದರೆ, ನಿಮಗೋಸ್ಕರ ಕ್ವಿಕ್ ಮಟನ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಈಗ ಕಾಯ್ದಿರೋ ಕುಕ್ಕರ್ ಪಾತ್ರೆಯಲ್ಲಿ ಸ್ವಲ್ಪ GRB ತುಪ್ಪ ಹಾಕ್ಕೊಂಡಿದ್ದೀನಿ ನಾನು. ತುಪ್ಪ ಕಾಯುವವರೆಗೂ ಬಿಟ್ಮೇಲೆ ಇದನ್ನೆಲ್ಲ ತೋರಿಸಿದ್ನಲ್ಲ ಇವಾಗ ತಾನೇ ನಾನು, ಅದೆಲ್ಲನೂ ಕಾಯ್ದಿರೋ ತುಪ್ಪದಲ್ಲಿ ಹಾಕಬೇಕು. ಅದಾದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ ಮತ್ತು ಟೊಮೊಟೊ. ಫಸ್ಟಿಗೆ ಈರುಳ್ಳಿ ಹಾಕ್ಕೋತಿದ್ದೀನಿ ನಾನು. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡೋಣ. ಫ್ರೈ ಆದ ತಕ್ಷಣ ಟೊಮೊಟೊನ ಆ್ಯಡ್ ಮಾಡ್ಕೊಳ್ಳಿ. ಒಂದು ಹಿಡಿ ಪುದೀನ ಹಾಕಬೇಕು. ಪುದೀನ ಫ್ಲೇವರ್ಗೆ ಬಿರಿಯಾನಿ ತುಂಬಾ ಟೇಸ್ಟ್ ಅನಿಸುತ್ತೆ. ನೋಡಿ, ನೀವು ಟ್ರೈ ಮಾಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಇವಾಗ. ನಾನು 300 ಗ್ರಾಮ್ ಮಟನ್ ತೊಗೊಂಡಿದ್ದೀನಿ ಬಿರಿಯಾನಿಗೆ. ಆಮೇಲೆ ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಅದಾದಮೇಲೆ ಧನಿಯಾ ಪುಡಿ ಕೂಡ ಹಾಕ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ. ಫಾಸ್ಟಾಗಿ ಮಾಡ್ಕೊಳ್ಳಿಕ್ಕೆ ಈ ವಿಧಾನ ತುಂಬ ಸುಲಭ. ಅರ್ಜೆಂಟಲ್ಲಿ ಬಿರಿಯಾನಿ ಬೇಕಂದರೆ ನಾನು ಮಾಡೋ ಬಿರಿಯಾನಿ ಒಂದು 3-4 ಥರ ಬಿರಿಯಾನಿ ಮಾಡ್ತೀನಿ. ಅದರಲ್ಲಿ ಇದು ಕ್ವಿಕ್ ಬಿರಿಯಾನಿ ಅಂತ. ಇದಾದಮೇಲೆ ಒಂದು ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕಬೇಕು. ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದಮೇಲೆ ಮಟನ್ನ ಅದಕ್ಕೆ ಸೇರಿಸ್ಬಿಟ್ಟು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಸ್ವಲ್ಪ ಏನು ಹಾಕಬೇಕಪ್ಪ ಅಂದರೆ ಇವಾಗ ಮೊಸರನ್ನ ಮಿಕ್ಸ್ ಮಾಡ್ತೀನಿ ನಾನು ಸ್ವಲ್ಪ. ನಿಮಗೆ ಅಂದರೆ ನನ್ನ ಇಂಟ್ರೆಸ್ಟ್ ಪ್ರಕಾರ ನಾನು ಒಂದು 4ರಿಂದ 5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಇಂಟ್ರೆಸ್ಟ್ ನಿಮ್ಗೆ ಎಷ್ಟು ಇಷ್ಟ ಆಗುತ್ತೋ 2 ಸ್ಪೂನು 3 ಸ್ಪೂನು ಕೂಡ ಹಾಕ್ಕೋಬೋದು. ಆದರೆ ಮೊಸರು ಹಾಕಿದರೆ ಬೇಗ ಬೇಯುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು 4ರಿಂದ 5 ಸ್ಪೂನ್ ಹಾಕ್ಕೊಂಡಿದ್ದೀನಿ.
ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ಅಚ್ಚ ಖಾರದ ಪುಡಿನ ಆ್ಯಡ್ ಮಾಡ್ತೀನಿ ನಾನು. ಸ್ವಲ್ಪ ಸಾಲ್ಟ್, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಳ್ತೀನಿ. ನಿಮ್ಮ ಮನೇಲಿ ಖಾರ ಎಷ್ಟು ತಿಂತಾರೋ ಅದ್ರ ಮೇಲೆ ಡಿಪೆಂಡಾಗಿ ನೀವು ಖಾರ ಕೂಡ ಹಾಕ್ಕೋಬೋದು. ಚೆನ್ನಾಗಿ ಮಿಶ್ರಣ ಮಾಡಿ ಇವಾಗ ಏನಿದೆ, ಒಂದು ಅರ್ಧ ಇಲ್ಲಾಂದರೆ ಒಂದು ಲೋಟದಷ್ಟು ನೀರು ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡಿಬಿಡೋಣ. 1 ವಿಸಿಲ್ವರೆಗೂ ಕಾಯಕ್ಕೆ ಬಿಟ್ಬಿಡೋಣ. ಒಂದು 5 ಮಿನಿಟ್ಸ್ನಲ್ಲಿ ಕುಕ್ಕರ್ನ ಕ್ಲೋಸ್ ಮಾಡಿ 1 ವಿಸಿಲ್ ಆಗುವವರೆಗೂ ವೇಟ್ ಮಾಡೋಣ. ನೋಡಿ, ಅಲ್ಲಿವರೆಗೂ ನಾನು ಏನಿದೆ ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಮೊಸರು ಜೊತೆಗೆ ಕೋಸಂಬರಿನ ಮಾಡ್ಕೊಂಡು, ಅಂದರೆ ಬಿರಿಯಾನಿ ಜೊತೆಗೆ ಕೋಸಂಬರಿನ ಮಾಡ್ಕೊತೀನಿ. ಸಾರಿ, ಇವಾಗ ಒಂದು ವಿಸಿಲ್ ಆಯಿತು. ನೋಡಿ ಹೇಗೆ ಬೇಯ್ದಿದೆ. ಇದಾದಮೇಲೆ ನಾನು, ನೀವು ಅಳತೆ ಪ್ರಕಾರ ಹಾಕ್ಕೊಳ್ಳಿ, ನನಗೆ ಏನೂ ಅಳತೆ ಬೇಕಾಗಿಲ್ಲ. ನಾನು 3 ಗ್ಲಾಸ್ನ ನೀರು ಹಾಕ್ಕೊಂಡು ಆಮೇಲೆ ಇದಕ್ಕೆ ಅಕ್ಕಿ ನೆನೆಸಿಟ್ಕೊಂಡಿರುವ ಅಕ್ಕಿ ಕೂಡ ಆ್ಯಡ್ ಮಾಡ್ತೀನಿ. ಇವಾಗ ನನಗೆ ಬಿರಿಯಾನಿಯಲ್ಲಿ ಒಂದು ಮಟನ್ ಬಿರಿಯಾನಿಯಲ್ಲಿ ಒಂದು 3 ಥರ ಬರುತ್ತೆ, ಚಿಕನ್ ಬಿರಿಯಾನಿ ಒಂದು 4 ರೀತಿ ಬರುತ್ತೆ. ನನ್ನ ಟೈಮ್ ಸಿಕ್ಕಾಗೆಲ್ಲ ವೀಡಿಯೋ ಮಾಡಿ ರೆಕಾರ್ಡ್ ಮಾಡಿ ಹಾಕ್ತಾ ಇರ್ತೀನಿ. ನನ್ನ ವೀಡಿಯೋಗಳನ್ನ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇದು ನನ್ನದು ಒಂದು ಸ್ಮಾಲ್ ಪ್ರಯತ್ನ ಅಷ್ಟೆ. ನಿಮ್ಮೆಲ್ಲರ ಸಪೋರ್ಟ್ ಕೂಡ ನನಗೆ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಕುಕ್ಕರ್ನ ಕ್ಲೋಸ್ ಮಾಡಿ 1ರಿಂದ 2 ವಿಸಲ್ ಆದರೆ ಸಾಕು, ತೆಗೆದುಬಿಡೋಣ. ಇವಾಗ ನೋಡಿ, ಬಿರಿಯಾನಿ ಕ್ವಿಕ್ ಮಟನ್ ಬಿರಿಯಾನಿ ರೆಡಿ ಆಯಿತು. ಇದೇ ಟೈಮ್ನಲ್ಲಿ ನಮ್ಮ ತಮ್ಮ ಕೂಡ ಮನೆಗೆ ಬಂದ. ನಾನು ಬಿರಿಯಾನಿ ಮಾಡೋ ಟೈಮಲ್ಲಿ ಏನಕ್ಕ ಇವತ್ತು ಸ್ಪೆಷಲ್ ಅಂತ ಕೇಳಿದೆ. ಮಟನ್ ಬಿರಿಯಾನಿ ತಮ್ಮ ಅಂತ ಹೇಳಿದೆ. ಅವನು ಕೂಡ ಟೇಸ್ಟ್ ನೋಡಿ ಸೂಪರಾಗಿದೆ ಅಂತ ಕಮೆಂಟ್ನು ಹಾಕಿದ.
ಇಲ್ಲಿ ಇವರಿಬ್ಬರು ಕೂಡ ಟೇಸ್ಟ್ ಆಗಿದೆ ಅಮ್ಮ ಅಂತ ಹೇಳಿದರು. Thank you for watching to all.